ಸ್ನೇಹಿತರೆ ನಮಸ್ಕಾರ. biketaxi ಕತೆ ಮುಗಿದು ಹೋಯ್ತು. ಎಷ್ಟೋ ಜನ ನಮ್ಮ ಆಟೋ ಚಾಲಕರು ಮುಗಿದು ಹೋಯ್ತು ಅದ್ರ ಕತೆ. ಏನು ಇಪ್ಪತ್ತೆರಡನೇ ತಾರೀಕು ನಮ್ಮ ಪರವಾಗಿ ಒಂದು ಜಡ್ಜ್ಮೆಂಟ್ ಬರ್ತದೆ, ನಮ್ಮ ಜೀವನ ಸುಗಮವಾಗಿರುತ್ತೆ, ಇನ್ನು ಬಿಗ್ನೆಸ್ ಆಗುತ್ತೆ, ಮತ್ತೊಂದಾಗುತ್ತೆ, ಇನ್ನು ಬೈಕ್ ಟ್ಯಾಕ್ಸಿ ತೊಲಗಿಸ್ಬಿಡ್ತಾರೆ ಅಂತೇಳಿ ಎಷ್ಟೋ ಜನ ಆಟೋ ಚಾಲಕರು ಅಂದ್ಕೊಂಡಿದ್ದೀರಾ. ಅದು ನಿಮ್ಮ ಭ್ರಮೆ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಯಾಕೆ ಅಂತಂದರೆ ಆಟೋ ಚಾಲಕರು ಮತ್ತು rapido bike taxi, ಹಲವಾರು ಓಲಾ ಊಬರ್ ಎಲ್ಲ ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ವಿಭಿನ್ನ ರೀತಿಯಲ್ಲಿ ಹೋರಾಟಗಳನ್ನು ಚಾಲಕರು ಎಲ್ಲ ರೀತಿಯಾಗಿ ಮಾಡ್ಕೊಂಬಂದರು ಆಟೋ ಚಾಲಕರು. ಅದಕ್ಕೆ ಮನವಿ ಲೆಟ್ರು ಮತ್ತೊಂದು ಅಧಿಕಾರಿಗಳು ಸಚಿವರು ಎಲ್ಲ ರೀತಿಯಾಗಿ ಹಂತ ಹಂತದಲ್ಲಿ ಭೇಟಿ ಮಾಡ್ಕೊಂಬಂದರು. ಅಧಿಕಾರಿಗಳೆಲ್ಲ ಹೇಳಿದ್ರು, ಇಲ್ಲ ಯಾವುದೇ ರೀತಿಯಾಗಿ ಇದಕ್ಕೆ ನಾವು ಪರ್ಮಿಷನ್ ಕೊಡಲ್ಲ, ಇದನ್ನು ನಿಲ್ಲಿಸ್ತೀವಿ, ಹಂಗೆ ಹಿಂಗೆ ಅಂತೇಳಿ ಅವರದೇ ಆದಂಥ ನಿಟ್ಟಿನಲ್ಲಿ ಹೋರಾಟ ಟೈಮ್ಗಳಲ್ಲಿ ಬಂದು ಭರವಸೆಗಳನ್ನು ಕೊಟ್ಟರು. ಭರವಸೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸಚಿವರು ಕೂಡ ಹೇಳಿದರು, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ತರಲ್ಲ, ನಿಮ್ಮ ಜೀ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ನಾವು ಮಾಡಲ್ಲ ಅಂತೇಳಿ ಆಟೋ ಚಾಲಕರಿಗೆಲ್ಲ ಭರವಸೆಯನ್ನು ಕೊಟ್ಟರು. ಅವರನ್ನು ಮಾತನ್ನು ಕೇಳಿ ಇಷ್ಟು ಇಲ್ಲಿ ಗಂಟನೂ ಕೂಡ ಆಲಿಸ್ಕೊಂಡಿಲ್ಲ, ನಮ್ಮ ಪರವಾಗಿ ಜಡ್ಜ್ಮೆಂಟ್ ಬರುತ್ತೆ ಅಂತ ಹೇಳಿ ಎಷ್ಟೋ ಚಾಲಕರು ಕನಸುಗಳನ್ನ ಕಟ್ಟಿದ್ರು. ಆದರೆ ಇತ್ತೀಚೆಗೆ ನಡೀತಕ್ಕಂಥ ಬೆಳವಣಿಗೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬೈಕ್ ಟ್ಯಾಕ್ಸಿ ನಿಲ್ಲೋದು ಕಾಣ್ತಾ ಇಲ್ಲ. ಬೈಕ್ ಟ್ಯಾಕ್ಸಿಯನ್ನು ಯಾವ ಒಂದು ರಾಜಕಾರಣಿ ಮತ್ತೊಂದು ಸಂಬಂಧ ಇಲ್ದೋದರೆಲ್ಲ ಬಂದು ವಿಧಾನಸೌಧದ ಒಳಗಡೆ ಮಾತನಾಡ್ತಾ ಇದ್ದಾರೆ ಅಂತ ಅಂದರೆ, ಬೈಕ್ ಟ್ಯಾಕ್ಸಿ ಯಾವಾಗ ಎಮ್ ಡಿಗಳು ಮತ್ತೊಂದು ಆ ಕಂಪ್ನಿ ಯಾವ ಥರ ಕೆಲಸ ಮಾಡ್ತಾ ಇದೆ, ಯಾರ್ಯಾರು ಮೀಟ್ ಮಾಡಬೇಕು, ಯಾರ್ಯಾರು ಏನನ್ನ ಆಗಬೇಕು, ಎಲ್ಲಿಂದ ಪರ್ಮಿಷನ್ ಇದಕ್ಕೆ ಕೊಡಿಸ್ಬೇಕು, ಯಾರ್ಯಾರ ರಾಜಕೀಯ ಸಪ್ ಸಪೋರ್ಟ್ ಬೇಕು ಅಂತೇಳಿ ಮಾಡ್ತಾ ಇದೆ. ಇತ್ತೀಚೆಗೆ ರಾಹುಲ್ ಗಾಂಧಿ ಅವರನ್ನು ಎಲ್ಲ ಕೂಡ rapido ಬೈಕು ಅಸೋಸಿಯೇಷನ್ ಅವರು ಮತ್ತೊಂದು ಎಲ್ಲರೂ ಕೂಡ ಹೋಗಿ ಮೀಟ್ ಮಾಡಿದ್ದಾರೆ. ಇವೆಲ್ಲ ಸನ್ನಿವೇಶಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬೈಕ್ ಟ್ಯಾಕ್ಸಿ ನಿಲ್ಲೋದು ಕಾಣ್ತಾ ಇಲ್ಲ. ಏನು ನಿನ್ನೆ ಹತ್ತನೇ ತಾರೀಕು ಮನ್ ಮೊನ್ನೆ ಒಂದು ನಾಲ್ಕು ದಿವಸ ಐದು ದಿವಸ ಆಯಿತು, ಹತ್ತನೇ ತಾರೀಕು ಏನು ಒಂದು ಕಮಿಟಿಯನ್ನು ಕೂಡ ರಚನೆ ಮಾಡಿದ್ದಾರೆ. ಏನು ವರದಿ ಕೊಡಿ ಅಂತ ಏನು ಕೋರ್ಟು ಕೇಳಿತ್ತು, ಆ ವರದಿಯನ್ನು ನಾವು ಕೊಡ್ತೇವೆ ಅಂತೇಳಿ ಆ ರಾಜ್ಯ ಸರ್ಕಾರ ಒಂದು ಬಿ ಬಿ ಎಂ ಪಿ ಆಯುಕ್ತರು ಮತ್ತು ಟ್ರ ಜಾಯಿಂಟ್ ಕಮಿ ಟ್ರಾಫಿಕ್ ಕಮಿಷನರು ಮತ್ತು ಉನ್ನತ ಅಧಿಕಾರಿಗಳನ್ನು, ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ನೇಮಕ ಮಾಡಿದೆ, ವರದಿಯನ್ನು ಕೊಡಿ ಅಂತೇಳಿ.
ಇವರು ಕಮಿಟಿ ರಚಿ ರಚನೆ ಆದಮೇಲೆ ಇವರು ಯಾವ ರೀತಿಯಾಗಿ ಸರ್ಕಾರಕ್ಕೆ ವರದಿ ಕೊಡ್ತಾರೆ, ಆ ವರದಿಯನ್ನು ಕೋರ್ಟಿಗೆ ಕೊಡ್ತಾರೆ. ಕೋರ್ಟಲ್ಲಿ ಯಾವ ರೀತಿಯಾಗಿ ಆಲಿಸಿ ಇಲ್ಲ ಪೈ ಬೈಕ್ ಟ್ಯಾಕ್ಸಿಗೆ ಎಷ್ಟು ಅನುಕೂಲ ಇದೆ, ಇಲ್ಲ ಅನನುಕೂಲ ಇದೆಯಾ, ಇವೆಲ್ಲನೂ ಕ್ರೋಢೀಕರಿಸಿ ನ್ಯಾಯಾಧೀಶರು ಒಂದು ತೀರ್ಪು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದು ಖಂಡಿತವಾಗ್ಲೂ ಕೂಡ ನಿಯಮಗಳನ್ನು, ಆ ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟ ನಿಯಮಗಳನ್ನು ಜಾರಿ ಮಾಡಿ ಬೈಕ್ ಟ್ಯಾಕ್ಸಿ ಚಾಲು ಮಾಡ್ಬೋದು ಅಂತ ಹೇಳಿ ಏನಾದರೂ ಕೂಡ ಕೋರ್ಟ್ ಪರ್ಮಿಷನ್ ಕೊಟ್ಟರೆ ಕೊಟ್ಟೇ ಕೊಡುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕೆಂತಂದರೆ ಇವೆಲ್ಲ ಚಲನವಲನಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಇಲ್ಲ ಬೈಕರು ಇಲ್ಲ, ಎಷ್ಟೋ ಜನ ಬೈಕರು ಇವತ್ತು ಇಲ್ಲ, ನಮಗೆ ಉದ್ಯೋಗ ಇಲ್ಲ, ಮತ್ತೊಂದಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಏನೇನೋ ಅವ್ರದ್ದೇ ಆದಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅವೆಲ್ಲನೂ ಕ್ರೋಢೀಕರಿಸಿ ಜಡ್ಜ್ಮೆಂಟು ಏನು ಯಾವ ರೀತಿಯಾಗಿ ಬರುತ್ತೆ ಅನ್ನೋದು, ಅಂದರೆ curiosity hundred percent bike taxi ಚಾಲು ಮಾಡ್ಬೋದು ಅನ್ನೋದು ಒಂದು ಕಡೆ ಅಂತ ಅಂದರೆ, ಇನ್ನು ಲಾಯರ್ಗಳು ಮತ್ತೊಂದು ಈ ಗೌರ್ಮೆಂಟ್ ಲಾಯರ್ ಏನು ಆಟೋ ಚಾಲಕರ ಪರವಾಗಿ ಬೇಡ ಅಂತ ಹೇಳಿ ಒಂದು ಅವ್ರು ನೇಮಕ ಆಗಿದ್ದಾರೆ. ಅವ್ರು ಯಾವ ರೀತಿಯಾಗಿ ವಾದ ವಿವಾದ ಮಾಡ್ತಾರೆ, ಇಪ್ಪತ್ತೆರಡನೇ ತಾರೀಕಿಗೂ ಫೈನಲೈಸ್ ಆಗುತ್ತೋ ಇಲ್ಲ ಇನ್ನೊಂದು ಇರಂಗೆ ತಗೋತಾರೋ ಅನ್ನೋದು ಕಾದು ನೋಡಬೇಕಾಗಿದೆ. ಮತ್ತು ಇವರು ಯಾವ ರೀತಿಯಾಗಿ ಏನು ಹತ್ತು ಜನ ಕಮಿಟಿಯನ್ನು ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದ, ಇವರು ಯಾವ ರೀತಿಯಾಗಿ ಪ್ರಸ್ತಾವನೆ ಕೊಡ್ತಾರೆ, ಎಷ್ಟು ಅನಾನುಕೂಲ ಆಗಿದೆ, ಅನುಕೂಲ ಎಷ್ಟಿದೆ ಅಂತ ಇವ್ರನ್ನೂ ಕೂಡ ಆಲಿಸ್ತಾರೆ. ಈಗ ಹತ್ತು ಜನದಲ್ಲಿ ಬಹುಶಃ ಏನಾದ್ರೂ ಆರು ಜನ ಇಲ್ಲ ಪರವಾಗಿಲ್ಲ, ಇದಕ್ಕೆ ಬೈಕ್ ಟ್ಯಾಕ್ಸಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇದೆ, ಇನ್ನೊಂದು ಕಡೆ ಇಷ್ಟೊಂದು ಜ ಜನ ಜಾಸ್ತಿ ಅವಲಂಬಿಸ್ತಾ ಇದ್ದಾರೆ ಬೈಕ್ ಟ್ಯಾಕ್ಸಿಯನ್ನು ಒಂದು ಕಡೆ ಏನಾರು ಆರು ಜನ ಫೈನಲೈಸ್ ಮಾಡಿದರೆ, ಇನ್ನು ಉಳಿದ ನಾಲ್ಕು ಜನ ಇಲ್ಲ ಈ ಬೈಕ್ ಟ್ಯಾಕ್ಸಿಯಿಂದ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇಲ್ಲ, ಅನನುಕೂಲ ಆಗ್ತಾ ಇದೆ, ಮತ್ತೊಂದು ಆಕ್ಸಿಡೆಂಟು ಅದೊಂದು ಏನೊಂದು ಆಗ್ತಾ ಇದೆ, ಮತ್ತು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಕ್ಕಂಥ ಆಟೋ ಚಾಲಕರಿಗೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಆಗ್ತದೆ ಅಂತೇಳಿ ಇನ್ನೂ ನಾಲ್ಕು ಜನ ಕೊಟ್ಟರೆ ಅಲ್ಲಿ ಫೈನಲೈಸ್ ಬರುವಂಥದ್ದು ಆರು ಜನದ ಮಾತ್ರ ಬರ್ತದೆ. ಈ ಆರು ಜನ ಏನು ಅನುಕೂಲ ಆಗ್ತದೆ ಅಂತ ಏನಾದ್ರು ಕೊಟ್ಟರೆ ಬೈ ಚಾನ್ಸು ಅದನ್ನು ಕೂಡ ಜಡ್ಜ್ಗಳು ನೋಡ್ತಾರೆ. ನೋಡಿದಂಥ ಸಂದರ್ಭದಲ್ಲಿ ಅವರು ಯಾವ ರೀತಿಯಾಗಿ ಒಂದು ಪ ನ್ಯಾಯವನ್ನು ಕೊಡ್ತಾರೆ, ಯಾರಿಗೆ ನ್ಯಾಯ ಕೊಡ್ತಾರೆ ಅನ್ನೋದು ನಮಗೆ ಕಾದು ನೋಡಬೇಕಾಗಿದೆ. ಒಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಆಗಲೇ ಹೇಳ್ದಂಗೆ ನಮ್ಮ ಪರವಾಗಿ ಬರೋವಂಥದ್ದು ಭಾಳ ಕಷ್ಟ ಇದೆ. ಬೈಕ್ ಟ್ಯಾಕ್ಸಿ ವಿರುದ್ಧವಾಗಿ ಬೈಕ್ ಟ್ಯಾಕ್ಸಿ ಪರವಾಗಿ ಬರುತ್ತೆ ಅನ್ನೋದು ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಅದು ನೋಡೋಣ, ಕಾದು ಇಪ್ಪತ್ತೆರಡನೇ ತಾರೀಕಿಗೆ ಕಾದು ನೋಡೋಣ. ನೆಕ್ಸ್ಟು ಈ ರೀತಿಯಾಗಿ ನೋಡೋಣ ಯಾವ ರೀತಿಯಾಗಿ ಕಾದು ನೋಡಬೇಕಾಗ್ತದೆ ಒಂದು ಇದು. ಆದ್ರೂ ಏಕಾಏಕಿಯಾಗಿ ರಾಜ್ಯ ಸರ್ಕಾರ ಇಲ್ಲ ನಾನು ಯಾವುದೇ ರಾ ಕಾರಣಕ್ಕೂ ಕೂಡ ಪರ್ಮಿಷನ್ ಕೊಡಲ್ಲ ಮತ್ತೊಂದು ಅಂತ ಹೇಳಿ ಸಾರಿಗೆ ಅಧಿಕಾರಿಗಳು ಮತ್ತೊಂದು ಎಲ್ಲ ಹೇಳಿದ್ದಾರೆ, ಸಚಿವರು ಹೇಳಿದ್ದಾರೆ. ಇದನ್ನು ಸಂಘ ಸಂಸ್ಥೆಗಳಿಗೆ ತಿಳಿಸ್ತಾನೆ ಈ ಒಂದು ಕಮಿಟಿಯನ್ನು ರಚನೆ ಮಾಡಿರೋಂಥದ್ದು. ಯಾಕೋ ವಾತಾವರಣ ಭಾಳ ಚೇಂಜ್ ಆಗ್ತಾ ಇದೆ. ಖಂಡಿತಲ್ಲೂ ಕೂಡ rapido bike taxi ಬರ್ತದೆ. Rapido ಬೈಕ್ ಸವಾರರಿಗೆ ಒಂದು ಒಳ್ಳೆ ಶುಭ ಶುಭ ಸುದ್ದಿ ಅನ್ನೋದನ್ನು ಹೇಳಬೇಕಾಗ್ತದೆ. ಯಾಕೆಂತಂದರೆ ಇಷ್ಟು ವರ್ಷ ಅವ್ರಿಗೂ ಅವರು ಇಲ್ಲ ವಿರೋಧ ಹಂಗೆ ಹಿಂಗೆ ಅಂತ ಎಲ್ಲ ಆಟೋ ಚಾಲಕರು ನಾವೇ ವಿರೋಧ ಮಾಡ್ತಾಯಿದ್ದು. ಆದರೆ ಈ ಒಂದು ಕೆಲವೊಂದು ಎಲ್ಲ ಬೆಳವಣಿಗೆ ಎಲ್ಲ ನೋಡಿದಂಥ ಸಂದರ್ಭದಲ್ಲಿ ಅವ್ರಿಗೆಲ್ಲ ಒಂದು ಕಡೆ ಮನಸ್ಸಲ್ಲಿ ಖುಷಿ ಆಗ್ತಾಯಿದೆ, ಇಲ್ಲ ಮತ್ತೆ ಬೈಕ್ ಟ್ಯಾಕ್ಸಿ ಚಾಲು ಆಗ್ತದೆ ಅಂದರೆ ಗೈಡ್ಲೈನ್ಸ್ ಪ್ರಕಾರ ಇನ್ಸೂರೆನ್ಸು ಮತ್ತೊಂದು ಅವ್ರು ಯಾವ ರೀತಿಯಾಗಿ ಪರ್ಮಿಷನ್ನ ಕೊಡ್ತಾರೆ ಅಂದರೆ ಎಲ್ಲೋ ಬೋರ್ಡಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಯಾವ ರೀತಿಯಾಗಿ ಪ್ಯಾಸೆಂಜರು ಮತ್ತು ಎಲ್ಲ ಅದಕ್ಕೆ ಅವರಿಗೆ ಯಾವ ರೀತಿಯಾಗಿ ಅನುಕೂಲ ಆಗ್ತದೆ, ಏನಾರು ಅನ್ಎಕ್ಸ್ಪೆಕ್ಟವಾಗಿ ಏನಾರು ಆಯಿತು ಅಂತ ಅಂದರೆ ಈಗ ಓಡಿಸ್ತಾ ಇರೋಂಥದ್ದು ವೈಟ್ ಬೋರ್ಡಲ್ಲಿ ಯಾವುದೇ ರೀತಿಯಾಗಿ ಆಕ್ಸಿಡೆಂಟು ಮತ್ತೊಂದಾದಾಗ ಕ್ಲೈಮ್ ಆಗಲ್ಲ. ಗೈಡ್ಲೈನ್ಸ್ ಕೊಡ್ತಾರೆ ಯಾವ ರೀತಿಯಾಗಿ ಅಂಡರ್ನಲ್ಲಿ ನೀವು ಚಾಲನೆ ಮಾಡ್ಬೋದು ಇದೆ ಅಂತ ಅವ್ರಿಗೂ ಪರ್ಮಿಷನ್ನ ಕೊಟ್ಟು ಬೈಕ್ ಟ್ಯಾಕ್ಸಿಯನ್ನು ಚಾಲು ಮಾಡ್ತಾರೆ ಅಂದ್ಕೊಂಡಿದ್ದೀವಿ. ನೋಡೋಣ, ಕಾದು ನೋಡೋಣ ಸ್ನೇಹಿತರೆ ಯಾವ ರೀತಿಯಾಗಿ ಆಗ್ತದೆ. ಇಲ್ಲಿ ಅಧಿಕಾರಿಗಳೇ ಮತ್ತೊಂದು ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಕೂಡ ಅವರವರ ಕೆಲಸಗಳನ್ನು ಸರಿಯಾಗಿ ಮಾಡಿದರೆ ಯಾವೂ ಆಗ್ತಾ ಇರಲಿಲ್ಲ. ಬಟ್ ಇಲ್ಲೇನು ಅಂತ ಅಂತಂದರೆ ಕುರುಡು ಕಾಣ್ಚಾಣ ಕುಣಿತಲಿತ್ತು, ಕಾಲಿಗೆ ಬಿದ್ದವರ ತುಣಿತಲಿತ್ತು ಅನ್ನೋದು ಒಂದು ಗಾದೆ ಮಾತೇನಿದೆ, ಖಂಡಿತಲೂ ಕೂಡ ಅಕ್ಷರ ಸಹ ಅದೇ ಆಗಿರೋದು. ಈ ಒಂದು ಸಮಾಜದಲ್ಲಿ ಯಾ ಯಾರು ದುಡ್ಡಿದೆ, ಯಾರ ಪವರ್ಫುಲ್ ಇದ್ದಾನೆ ಅವನ ಪರವಾಗಿ ನ್ಯಾಯ ಸಿಗ್ತದೆ ಹೊರತು ಬಡವರು ಬಗ್ರು ನಿನ್ನ ಹತ್ರ ದುಡ್ಡಿಲ್ಲ ಮತ್ತೊಂದಿಲ್ಲ ಅಂತ ಅಂದರೆ ಅವನ ಪರವಾಗಿ ನ್ಯಾಯ ತಗೊಳಕ್ಕಾಗಲ್ಲ. ಏಕೆ ಅಂತಂದರೆ ಆ ಒಂದು ವ್ಯವಸ್ಥೆಯಲ್ಲಿ ದುರ್ವ್ಯವಸ್ಥೆಯಲ್ಲಿ ನಾವು ನೀವುಗಳೆಲ್ಲ ಇದ್ದೀವಿ. ನೋಡೋಣ, ಕಾದು ನೋಡೋಣ. ಇವತ್ತು ಬೈಕ್ ಟ್ಯಾಕ್ಸಿಯವ್ರನ್ನೂ ನಾವು ದೂರಂಗಿಲ್ಲ, ಮತ್ತೊಂದು ದೂರಂಗಿಲ್ಲ. ಪಾಪ ಅವರು ಒಂಥರ ಹೇಳ್ತಾರೆ, ಇಲ್ಲ ನಮಗೆ ಈ ರೀತಿಯಾಗಿ ಬೈಕ್ ಟ್ಯಾಕ್ಸಿಯಿಂದ ಭಾಳ ಜೀವನ ನಡೀತಾ ಇತ್ತು, ಈ ರೀತಿಯಾಗಿ ನಿಂತೋಗಿದೆ ಭಾಳ ನಮಗೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಈಗ ನಾವು ಮನುಷ್ಯರು ಮನುಷ್ಯರೇ, ಇವು ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇದೀವಿ. ಇದನ್ನು ಅವ್ರನ್ನೂ ದೂರಕ್ಕಾಗಲ್ಲ, ಇದನ್ನೂ ಮಾಡೋಕ್ಕಾಗಲ್ಲ. ಈ ವ್ಯವಸ್ಥೆಯನ್ನು ನಾವು ದೂರಬೇಕಾಗ್ತದೆ, ಅಧಿಕಾರಿಗಳನ್ನ ದೂರಿಸ್ಬೇಕಾಗ್ತದೆ. ಇವರು ಒಂದು ಮಾಡುವಂಥ ನಿರ್ಲಕ್ಷ್ಯತನ, ಇವರು ಇಲ್ಲಿ ಗಂಟ ಬಿಡ್ಕೊಂಬಂದು ಈಗ ಹಂಗೆ ಹಿಂಗೆ ಅಂತ ಹೇಳಿ ಈಗ ಒಂಥರ ಪ್ಲೇಟ್ ಉಲ್ಟಾ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿಯಾಗಿ ತಗೊಂಡೋಗ್ತದೆ ನೋಡೋಣ. ಬೆಂಗಳೂರು ನಗರದಲ್ಲಿ ಆಟೋ ಚಾಲಕರ ಪರಿಸ್ಥಿತಿ ಏನಾಗ್ತದೆ ಮುಂದಿನ ದಿನಗಳಲ್ಲಿ. ಇದನ್ನೇ ನಂಬಿಕೊಂಡು ಮೂರು ಲಕ್ಷಕ್ಕಿಂತ ಹೆಚ್ಚು ಕುಟುಂಬಗಳು ಜೀವನ ಮಾಡ್ತಾ ಇದೆ ಬೆಂಗಳೂರು ನಗರದಲ್ಲಿ. ಹಳ್ಳಿ ಹಳ್ಳಿ ಬಿಟ್ಟು ಬಂದು ನಾವು ಯಾವುದು ಕೂಡ ಇದರಲ್ಲಿ ಆಟೋ ಓಡಿಸುವಂಥವ್ರು ಯಾರು ಕೂಡ ಎಜುಕೇಷನ್ ಪರ್ಸನ್ಗಳಲ್ಲ, ಅತಿ ಹೆಚ್ಚಾಗಿ ಡಿಗ್ರಿ ಹೋಲ್ಡರು ಮತ್ತೊಂದು ಎಲ್ಲ ಮಾಡಿ ಆಟೋ ಫೀಲ್ಡಿಗೆ ಬಂದಿಲ್ಲ.
ಅವರ ನಾವು ಏನು ಹಳ್ಳಿಯನ್ನು ಬಿಟ್ಟು ಬಂದು ಇಲ್ಲಿ ಜೀವನವನ್ನು ಕಟ್ಕೊಂಡಿದ್ದೀವಿ. ನಮ್ಮದೇ ಆದಂಥ ಏನು ನಾವು ಜಾಸ್ತಿ ಎಜುಕೇಷನ್ ಮಾಡಿಲ್ಲ. ಈ ವೃತ್ತಿಯನ್ನು ಬಿಟ್ಟರೆ ಇನ್ನು ಬೇರೆ ವೃತ್ತಿ ನಮಗೆ ಗೊತ್ತಿಲ್ಲ. ಇದರಿಂದ ಜೀವನ ಮಾಡ್ತಾಯಿದ್ದೀವಿ. ನೋಡೋಣ, ಕಾದು ನೋಡೋಣ ಯಾವ ರೀತಿಯಾಗಿ ಸಮಸ್ಯೆಗಳಾಗ್ತದೆ ಆಗ್ತದೆ ಆಟೋ ಚಾಲಕರಿಗೆ, ಜೀವನ ಮಾಡ್ಬೋದಾ ಇಲ್ವಾ ನೋಡೋಣ, ಕಾದು ನೋಡೋಣ. ಈ ಏನು ಹತ್ತು ಜನ ಕಮಿಟಿ ಸದಸ್ಯರು ಯಾವ ರೀತಿಯಾಗಿ ಪ್ರಸ್ತಾವನೆ ಸಲ್ಲಿಸಿ ನೋಡೋಣ, ಅದನ್ನು ಕಾದು ನೋಡಬೇಕಾಗಿದೆ. ಇನ್ನೊಂದು ವಿಡಿಯೋವನ್ನು rapido ವಿಚಾರವಾಗಿ ಮಾಡ್ತೇನೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಲೈಕ್ ಮಾಡಿ, ಫಾಲೋ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ನನಗೆ ಅನಿಸಿದ ಅನಿಸಿಕೆಗಳನ್ನು ನಿಮ್ಮ ಮುಂದೆ ಇಡುವಂಥ ಒಂದು ಸಣ್ಣ ಪ್ರಯತ್ನ. ಹಾಗಾಗಿ ಒಂದು ವಿಡಿಯೋಗಳನ್ನು ಸಮಾಜ ಏನು ಆಗುಹೋಗುಗಳ ಬಗ್ಗೆ, ಸಮಾಜದಲ್ಲಿ ಏನು ನಡೀತದೆ ಏನಿದು ಇವೆಲ್ಲ ದಿನನಿತ್ಯ ನಾವು ಕೂಡ ನೋಡ್ತಾ ಇರ್ತೀವಿ. ಯಾರು ಯಾರು ಪರವಾಗಿದ್ದಾರೆ, ಏನು ಎತ್ತ, ಇವೆಲ್ಲ ಒಂದು ನನಗೆ ತಿಳಿದರ ಮಟ್ಟಿಗೆ ನಿಮ್ಮ ಮುಖಾಂತರ ಹಂಚ್ಕೊಳ್ಬೇಕು ಅನ್ನೋದು ಒಂದು ಹಿತದೃಷ್ಟಿ ಅಷ್ಟೇ. ಹಾಗಾಗಿ ಯೂಟ್ಯೂಬ್ಗಳಲ್ಲಿ ಮತ್ತೊಂದು ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಹಾಕ್ತಾ ಇರ್ತೀನಿ. ಖಂಡಿತವಾಗ್ಲೂ ಕೂಡ ಇಷ್ಟ ಆಯ್ತು ಅಂತಂದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮಂಥವ್ರನ್ನ ಬೆಳೆಸಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ.